ಆ ಪಾಪಿ ಪಕ್ಕಾ ಪ್ಲಾನ್ ಮಾಡಿಕೊಂಡು ಬಂದು ಅಂದುಕೊಂಡಂತೆ ಬ್ಲಾಸ್ಟ್ ಮಾಡಿ ಹೋಗಿದ್ದ. ಈಗ ಆ ಬಾಂಬರ್ ಎಲ್ಲಿದ್ದಾನೆ ಅನ್ನೋದೇ ನಿಗೂಢ. ಪೊಲೀಸರು ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಆರೋಪಿಯ ಸಣ್ಣ ಸುಳಿವು ಕೂಡ ಸಿಗ್ತಿಲ್ಲ. ಹಾಗಾದ್ರೆ ರಾಮೇಶ್ವರಂ ಕೆಫೆ ಬಾಂಬ್ ಬ್ಲಾಸ್ಟ್ ಪ್ರಕರಣದಲ್ಲಿ ಇವತ್ತು ಆದ ಬೆಳವಣಿಗೆ ಏನು? ಪೊಲೀಸರ ದಿಕ್ಕು ತಪ್ಪಿಸೋಕೆ ಬಾಂಬರ್ ಪ್ಲಾನ್ ಎಂಬ ಡೀಟೇಲ್ಸ್ ಏನು? ಇದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾವು ನಿಮಗೆ ಕೊಡ್ತೀವಿ. ಒಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ ಏನ್ ನಡೀತು, ಇದರ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ದಾರೆ. ಆದ್ರೆ ಆರೋಪಿಯ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಇಲ್ಲಿ ಒಂದು ಪ್ರಶ್ನೆಯಂತೂ ಉದ್ಭವಿಸುತ್ತೆ. ಬೆಂಗಳೂರನ್ನ ಬೆಂಗಳೂರಿನಲ್ಲಿ ಸಾಕಷ್ಟು ಜನತೆ ಇದ್ದಾರೆ, ಅವರೆಲ್ಲರಿಗೂ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ನಾವು ಸುರಕ್ಷಿತವಾಗಿ ಇದ್ದೇವಾ ಅಂತ ಹೇಳಿ ಆತಂಕಕ್ಕೆ ಒಳಗಾಗಿದ್ದಾರೆ. ಅದು ಕೂಡ ಜನನಿಬಿಡ ಪ್ರದೇಶ ರಾಮೇಶ್ವರಂ ಕೆಫೆ ಅಂತ ಹೇಳಿದ್ರೆ ಸಾಕಷ್ಟು ಜನ ಆ ಸ್ಥಳಕ್ಕೆ ಬರ್ತಾರೆ. ಅದು ಕೂಡ ಊಟದ ಹೊತ್ತಿಗೆ, ಮಧ್ಯಾಹ್ನದ ಸಮಯ, ಊಟ ಮಾಡ್ಬೇಕಂತ ಹೋಟೆಲ್ಗೆ ಬಂದಿರ್ತಾರೆ. ಅದೇ ಟೈಮನ್ನ ಟಾರ್ಗೆಟ್ ಮಾಡಿಕೊಂಡು ಆಗಂತುಕನೋರ್ವ ಬರ್ತಾನೆ, ಅಲ್ಲಿ ಬಾಂಬನ್ನ ಇಡ್ತಾನೆ, ಆತನು ಕೂಡ ರವೆ ಇಡ್ಲಿಯನ್ನ ಸೇವನೆ ಮಾಡ್ತಾನೆ, ಅಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡಿ ಹೋಗ್ತಾನೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇದೆಲ್ಲ ಸಾಧ್ಯ? ಹಾಗಾದ್ರೆ ಈತ ಯಾರು? ಈತ ಬಾಂಬ್ ಇಟ್ಟಿದ್ದು ಯಾಕೆ? ಈತ ಹೇಗೆ ಬಾಂಬನ್ನ ತಯಾರಿ ಮಾಡ್ದ? ಈತನಿಗೆ ಬಾಂಬ್ ತಯಾರಿ ಮಾಡೋಕೆ ಮೆಟೀರಿಯಲ್ಗಳು ಎಲ್ಲಿಂದ ಸಿಕ್ತು? ಇವು ಕೂಡ ಸದ್ಯ ಪ್ರಶ್ನೆಯಾಗಿ ಉಳಿದಿವೆ. ಈ ಎಲ್ಲಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಲ್ಲಾ ವಿಚಾರವನ್ನ ಮುನ್ನೆಲೆಗೆ ತೆಗೆದುಕೊಂಡು ಸದ್ಯ ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಒಂದು ಕಡೆಯಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಈ ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆಗ್ತಾ ಇವೆ. ಈ ಕುರಿತ ಒಂದು ಕಂಪ್ಲೀಟ್ ರಿಪೋರ್ಟ್ ನಿಮ್ಮ ಮುಂದೆ.
ಒಂದೇ ಒಂದು ಸ್ಫೋಟ ಸಿಲಿಕಾನ್ ಸಿಟಿ ಮಾತ್ರವಲ್ಲ, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಕೇಂದ್ರ ತನಿಖಾ ಸಂಸ್ಥೆಗಳಾದ ಎನ್ಐಎ, ಐಬಿ ಅಧಿಕಾರಿಗಳೇ ಸ್ಥಳದಲ್ಲಿ ಮೊಕ್ಕಾಂ ಹೂಡುವಂತೆ ಮಾಡಿದೆ. ಕುಂದಲಹಳ್ಳಿಯಲ್ಲಿ ಸಂಭವಿಸಿದ ಬಾಂಬ್ ಬ್ಲಾಸ್ಟ್ ಎಲ್ಲರಲ್ಲೂ ನಡುಕ ಹುಟ್ಟಿಸಿದೆ. ಹೀಗೆ ಜನರಲ್ಲಿ ಆತಂಕ ಉಂಟು ಮಾಡಿ ಹೋದವನು ಸಿಸಿಟಿವಿಯಲ್ಲಿ ಕಾಣ್ತಿರೋ ಇದೇ ಶಂಕಿತ ವ್ಯಕ್ತಿ ಎನ್ನಲಾಗ್ತಿದೆ. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣ, ಆರೋಪಿ ಸಣ್ಣ ಸುಳಿವು ಸಿಗದೆ ಖಾಕಿ ಕಂಗಾಲು. ಎಸ್, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಚಲನವಲನದ ಸಿಸಿಟಿವಿ ದೃಶ್ಯಾವಳಿ ಲಭ್ಯವಾಗಿದೆ. ಬೆಳಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ಕೆಫೆಗೆ ಬರುವ ಶಂಕಿತ ಬಾಂಬರ್ ತಲೆಗೆ ಟೋಪಿ, ಮುಖಕ್ಕೆ ಮಾಸ್ಕ್ ಹಾಗೂ ಕಪ್ಪು ಬಣ್ಣದ ಬ್ಯಾಗ್ ಜೊತೆ ಬಂದಿದ್ದ. ಯುಪಿಐನಲ್ಲಿ ಬಿಲ್ ಪೇ ಮಾಡಿದ್ರೆ ಸಿಕ್ಕಿ ಹಾಕಿಕೊಳ್ಳೋ ಸಾಧ್ಯತೆ ಇರೋದ್ರಿಂದ ಕ್ಯಾಶ್ ಕೊಟ್ಟೆ ರವೆ ಇಡ್ಲಿ ಖರೀದಿ ಮಾಡಿದ್ದಾನೆ. ಈ ವೇಳೆ ಮೊಬೈಲ್ ಟೇಬಲ್ ಮೇಲೆ ಇಟ್ಟಿದ್ದಾನೆ. ಅಲ್ಲದೆ ಕೆಫೆಯಲ್ಲಿ ಆಗಾಗ ಮಾತನಾಡುವಂತೆ ನಾಟಕವನ್ನೂ ಮಾಡಿದ್ದಾನೆ. ಪೊಲೀಸರು ಕೂಡ ಮೊಬೈಲ್ ಬಳಸಿರೋ ಶಂಕೆ ಮೇಲೆ ಸಿಡಿಆರ್ ಪರಿಶೀಲಿಸಿದ್ದಾರೆ. ಈ ವೇಳೆ ಆತನ ಮೊಬೈಲ್ ಆಕ್ಟಿವ್ ಇದ್ದ ಬಗ್ಗೆ ಯಾವುದೇ ಸುಳಿವು ಸಹ ಸಿಕ್ಕಿಲ್ಲ.
ಹಾಗಾಗಿ ಪೊಲೀಸರ ದಿಕ್ಕು ತಪ್ಪಿಸಲು ಮೊಬೈಲ್ ಬಳಸಿದ ರೀತಿ ಡ್ರಾಮಾ ಮಾಡಿದ್ನ ಅನ್ನೋ ಅನುಮಾನ ಹುಟ್ಟು ಹಾಕಿದೆ. ಹೀಗೆ ಹನ್ನೊಂದು ನಲವತ್ತೆರಡಕ್ಕೆ ಇಡ್ಲಿ ತಿಂದು ಕೈ ತೊಳೆಯೋ ಜಾಗಕ್ಕೆ ಬಂದಿದ್ದ ಶಂಕಿತ ಬಾಂಬರ್ ಹನ್ನೊಂದು ನಲವತ್ನಾಲ್ಕಕ್ಕೆ ಬ್ಯಾಗಿಟ್ಟು ಬಳಿಕ ಎಸ್ಕೇಪ್ ಆಗಿದ್ದಾನೆ. ಹೊರಬಂದ ಆಸಾಮಿ ನೂರು ಮೀಟರ್ ದೂರ ಸಾಗಿದ್ದು ರಸ್ತೆ ಬದಿಯಲ್ಲಿದ್ದ ಸಿಸಿಟಿವಿಯಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಬಂದ ರೀತಿಯಲ್ಲೇ ವಾಪಸ್ಸಾದ ಶಂಕಿತ ಬಾಂಬರ್ ಹೊರಡುತ್ತಾ ಟೈಮ್ ನೋಡ್ತಾ ಹೊರಟಿದ್ದಾನೆ. ಆದ್ರೆ ನೂರು ಮೀಟರ್ ಬಳಿಕ ಆತ ಎಲ್ಲಿ ಹೋದ ಅನ್ನೋ ಬಗ್ಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ನಿರಂತರ ಸಿಸಿಟಿವಿ ದೃಶ್ಯ ಪರಿಶೀಲಿಸಿದ್ರೂ ಸಹ ಚಹರೆ ಪತ್ತೆಯಾಗ್ತಿಲ್ಲ. ಹಾಗಾಗಿ ಪೊಲೀಸರ ತನಿಖೆಗೆ ಹಿನ್ನಡೆಯಾಗಿದೆ. ಬಾಂಬ್ ಬ್ಲಾಸ್ಟ್ಗೆ ಅತ್ಯಾಧುನಿಕ ಟೈಮರ್ ಬಳಕೆ. ಇನ್ನು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಂಬ್ಗೆ ಅಳವಡಿಸಿದ್ದ ಟೈಮರ್ ಅನ್ನು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇದು ಸಾಮಾನ್ಯ ಗಡಿಯಾರ ಅಲ್ಲ, ಅತ್ಯಾಧುನಿಕ ಎಲೆಕ್ಟ್ರಾನಿಕ್ ಟೈಮರ್ ಎನ್ನಲಾಗ್ತಿದೆ. ಅಲ್ಲದೆ ಸ್ಫೋಟಕ್ಕೆ ಆರ್ಡಿಎಕ್ಸ್ ನಂತಹ ಸ್ಫೋಟಕ ಬಳಸಲಾಗಿದೆ ಅನ್ನೋ ಅನುಮಾನವಿದ್ದು, ವಿಧಿವಿಜ್ಞಾನ ಪರೀಕ್ಷೆಯಿಂದ ಯಾವ ರೀತಿಯ ಸ್ಫೋಟಕ ಅನ್ನೋದು ಗೊತ್ತಾಗಲಿದೆ. ಅಲ್ಲದೆ ಇದು ಕಚ್ಚಾ ಐಇಡಿ ಅಲ್ಲ, ಅತ್ಯಾಧುನಿಕ ತಂತಿ, ಟೈಮರ್ ಮತ್ತು ಡಿಟೋನೇಟರ್ನೊಂದಿಗೆ ನಟ್ ಮತ್ತು ಬೋಲ್ಟ್ಗಳನ್ನ ಬಿಗಿಯಾಗಿ ಪ್ಯಾಕ್ ಮಾಡಿ ಬ್ಯಾಗ್ನೊಳಗೆ ಇರಿಸಲಾಗಿದೆ. ಈ ಎಲ್ಲ ಸಾಕ್ಷಿಯನ್ನ ಎನ್ಎಸ್ಜಿ ತಂಡ ಮತ್ತು ಪೊಲೀಸರು ತಡರಾತ್ರಿ ಕಲೆ ಹಾಕಿದ್ದಾರೆ. ಇನ್ನು ಬಾಂಬ್ ಅಡ್ಡಡ್ಡ ಸ್ಫೋಟವಾಗಿದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಸಾವನ್ನಪ್ಪಿದ್ರು. ಉದ್ದ ಸ್ಫೋಟವಾದ ಹಿನ್ನೆಲೆ ಅನಾಹುತ ತಪ್ಪಿದೆ ಅನ್ನೋ ಮಾಹಿತಿಯನ್ನ ಪೊಲೀಸ್ ಇಲಾಖೆ ನೀಡಿದೆ. ಅಲ್ಲದೆ ಸ್ಫೋಟದ ತೀವ್ರತೆಗೆ ಕೆಫೆಯ ಮೇಲ್ಛಾವಣಿ ಹಾನಿಯಾಗಿದ್ದು ಗ್ಲಾಸ್ಗಳೆಲ್ಲವೂ ಪುಡಿ ಪುಡಿಯಾಗಿವೆ. ಬೆಂಗಳೂರಿಗೆ ಆಗಮಿಸಿದ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಯಮತ್ತೂರಿನಲ್ಲಿ ಟಿಫನ್ ಬಾಕ್ಸ್ನಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿದ್ದ ಉಗ್ರರು ಅಟ್ಟಹಾಸ ಮೆರೆದಿದ್ರು. ಅದೇ ಮಾದರಿಯಲ್ಲಿ ಬ್ಯಾಗ್ ಒಳಗಿನ ಬಾಕ್ಸ್ನಲ್ಲಿ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡಿರುವ ಶಂಕೆ ಹಿನ್ನೆಲೆ ತಮಿಳುನಾಡಿನಿಂದ ಬಂದಿದ್ದ ಬಾಂಬ್ ಡಿಸ್ಪೋಸಲ್ ಸ್ಕ್ವಾಡ್ ಪರಿಶೀಲನೆ ನಡೆಸಿದ್ದಾರೆ. ಬಾಂಬ್ ಇಡೋದಕ್ಕೂ ಮುನ್ನ ಟ್ರಯಲ್ ಬ್ಲಾಸ್ಟ್. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ಗೂ ಮೊದಲು ಬಾಂಬರ್ ಟ್ರಯಲ್ ಬ್ಲಾಸ್ಟ್ ಮಾಡಿರೋ ಸಾಧ್ಯತೆ ಇದೆ. ನಿರ್ಜನ ಪ್ರದೇಶ ಹಾಗೂ ಕಾಡಿನಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿರೋ ಅನುಮಾನವಿದ್ದು, ಅತ್ಯಾಧುನಿಕ ಟೈಮರ್, ತಂತಿ, ನಟ್, ಬೋಲ್ಟ್, ಡಿಟೋನೇಟರ್ ಬಳಸಿ ಐಇಡಿ ಬ್ಲಾಸ್ಟ್ ಮಾಡಿದ್ರ ಅನ್ನೋ ಬಗ್ಗೆ ಬಲವಾದ ಅನುಮಾನ ಇದೆ. ಅದು ಸಕ್ಸಸ್ ಆದ ಬಳಿಕವೇ ಪ್ಲಾನ್ ಮಾಡಿ ರಾಮೇಶ್ವರಂ ಕೆಫೆಗೆ ಅದೇ ಮಾದರಿಯಲ್ಲಿ ತಯಾರಿಸಿದ ಬಾಂಬಿಟ್ಟು ಸ್ಫೋಟಿಸಲಾಗಿದೆ ಎನ್ನಲಾಗ್ತಿದೆ. ಸದ್ಯ ಎಚ್ಎಎಲ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಬಾಂಬ್ ಬ್ಲಾಸ್ಟ್ ಪ್ರಕರಣವನ್ನ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಸಿಸಿಬಿಗೆ ವರ್ಗಾವಣೆ ಮಾಡಿದ್ದು, ತನಿಖಾಧಿಕಾರಿಯಾಗಿ ನವೀನ್ ಕುಲಕರ್ಣಿಯನ್ನ ನೇಮಿಸಲಾಗಿದೆ. ಇದು ಒಂದು ಕಡೆಯಾದ್ರೆ ನಗರ ಪೊಲೀಸರು ಹಲವು ತಂಡಗಳಾಗಿ ಆರೋಪಿ ಪತ್ತೆಗೆ ಮುಂದಾಗಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ರಾಜೇಶ್ ಜೊತೆ ವಿಶ್ವನಾಥ್ ಹರಿಹರ, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.